ನಮಸ್ಕಾರ ಸ್ನೇಹಿತರೆ, Bheema Paakashaleಗೆ ಸ್ವಾಗತ. ಇವತ್ತು ನಾನೊಂದು ವೀಳ್ಯದೆಲೆಯ ರಸವನ್ನು ತೆಗೆದು ಶೇಖರಿಸಿ ಇಡುವ ಬಗ್ಗೆ ಹೇಳ್ತೇನೆ. ಅಂದರೆ ವೀಳ್ಯದೆಲೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲಿ ಕ್ಯಾಲ್ಸಿಯಮ್ ಎಲ್ಲ ಸಕ್ಕತ್ ಸಿಗ್ತದೆ. ಮತ್ತು ಕೆಮ್ಮಿಗೆ, ನಮ್ಮ ತಲೆ ಕೂದಲು ಬೆಳವಣಿಗೆಗೆ, ಹಲವಾರು ಸಮಸ್ಯೆಗೆ ವೀಳ್ಯದೆಲೆ ರಸ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿರುವಾಗ ನೋಡಿ, ಮಕ್ಕಳಿಗೆ ಹೊಟ್ಟೆ ನೋವು ಏನಾದರೂ ಬಂದರೆ, ಅಜೀರ್ಣ ಆದರೆ ನಾವು ವೀಳ್ಯದೆಲೆಯನ್ನು ಜಜ್ಜಿ ರಸ ತೆಗೆದು ಕುಡಿಸ್ತೇವೆ. ಆ ವೀಳ್ಯದೆಲೆ ರಸ ಕುಡಿದ 5 ನಿಮಿಷಕ್ಕೆ ಮಗು ಆರಾಮಾಗ್ತದೆ. ನಾವು ದೊಡ್ಡವರಿಗೆ ಸಹ ಹಾಗೆ. ಹಿಂದೆಲ್ಲ ಎಲೆ ಅಡಿಕೆ ತಿಂತಾಯಿದ್ದರು. ಆ ಎಲೆ ಅಡಿಕೆ ತಿನ್ನುವಾಗ ಅವರ ಆರೋಗ್ಯ ಹೇಗಿತ್ತು? ಏನಾದರೂ ಅವರಿಗೆ ರೋಗ ರುಜಿನ ಇತ್ತಾ? ಈಗ ಎಲೆ ಅಡಿಕೆ ತಿನ್ನುವುದೇ ಭಾರಿ ಕಡಿಮೆಯಾಗಿದೆ. ಅಂಥ ಒಂದು ವೀಳ್ಯದೆಲೆ, ಅದರ ಬಗ್ಗೆ ಹೇಳಿದರೆ ತುಂಬಾ ಇದೆ. ಅಂಥ ಒಂದು ವೀಳ್ಯದೆಲೆಯಿಂದ ರಸ ತೆಗೆಯುವುದನ್ನು ಹೇಳ್ತೇನೆ ನೋಡಿ. ವೀಳ್ಯದೆಲೆಯನ್ನು ಚೆನ್ನಾಗಿ ತೊಳೆದು, ನಮ್ಮ ಮನೆಯಲ್ಲಿ ಒಂದು ಗಿಡ ಇತ್ತು, ಅದೀಗ ತೆಗೆಯುವ ಪೇಂಟೆಲ್ಲ ಮಾಡ್ತೇವಂತ ತೆಗಿತಾ ಇದ್ದೇವೆ. ಹಾಗೆ ತೆಗೆದ ಎಲೆ ತುಂಬ ವೇಸ್ಟ್ ಆಗ್ತದಲ್ಲ ಅಂತ ಹೇಳಿ ಅದನ್ನು ಹನುಮಾನ್ ಜಯಂತಿ ಬಂತು, ಅದನ್ನು ಕೃಷ್ಣ ಮಠಕ್ಕೆ ಸ್ವಲ್ಪ ಕಳುಹಿಸಿ, ಇನ್ನೊಂದು ಸ್ವಲ್ಪ ಹರಿದ ಎಲೆ, ಡ್ಯಾಮೇಜ್ ಇದ್ದ ಎಲೆಯನ್ನೆಲ್ಲ ನಾನು ಚೆನ್ನಾಗಿ ತೊಳೆದು ಅದನ್ನು ಸ್ವಲ್ಪ ಕೈಯಲ್ಲೇ ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕಿ ಅದರ ರಸವನ್ನು ತೆಗೆದೆ. ಕಡಿದು ಅದು ನುಣ್ಣಗೆ ಕಡಿತದೆ. ರಸ ತೆಗೆದು ಅದರಿಂದ ನಾನು ಅದನ್ನು ಪುನಃ ಗಾಳಿಸಿ, ಮಿಕ್ಸಿಯಲ್ಲಿ ಕಡಿದ ನಂತರ ಅದನ್ನು ಜಾರಡಿಯಲ್ಲಿ ಗಾಳಿಸಿ ದಪ್ಪ ಬರ್ತದೆ ವೀಳ್ಯದ. ಅದಕ್ಕೆ ನಾನು ಏನು ನೀರು ಏನು ಮಿಕ್ಸ್ ಮಾಡಲಿಲ್ಲ. ಅಂತ ವೀಳ್ಯದೆಲೆಯ ರಸ ನೋಡಿ ಹೀಗೆ ಬಂದಿದೆ. ಇದನ್ನು ಈ ರೀತಿಯಲ್ಲಿ ಗಾಳಿಸಿ ಮತ್ತು ಒಂದು ಬಾಟಲಿಗೆ ಹಾಕಿ ತುಂಬಿಸಿ ಇಟ್ಕೊಂಡ್ರೆ, ಫ್ರಿಜ್ಜಿನಲ್ಲಿ ಇಟ್ಟರೆ ನಮಗೆ ಯಾವ ಹೊತ್ತಿಗೆ ಸಹ ಅದೇನು ಹಾಳಾಗೋದಿಲ್ಲ. ಹಾಳಾಗದ ರೀತಿಯಲ್ಲಿ ಅಲ್ಲಿ ನೀವು ಫ್ರಿಜ್ಜಿನಲ್ಲಿ ಇಡಬೇಕು. ಬೇಕಾದಾಗ ನಿಮಗೆ ಒಂದು ಅರ್ಧ ಗಂಟೆ ಮೊದಲು ತೆಗೆದಿಟ್ಟರೆ ಕೋಲ್ಡೆಲ್ಲ ಹೋಗಿರ್ತದೆ, ಆರಾಮಾಗ್ತದೆ. ಒಂದು ಚಮಚ ಅಥವಾ ನೀವು ಜೀರಿಗೆ ಕಷಾಯ ಮಾಡುವಾಗ ಸಹ 1 ಚಮಚ 2 ಚಮಚ ವೀಳ್ಯದೆಲೆ ರಸವನ್ನು ಅದಕ್ಕೆ ಸೇರಿಸಿ ಕುಡಿಬಹುದು. ಇಲ್ಲಾದರೂ ಒಂದು ತುಂಬ ಕೆಮ್ಮು ಬರ್ತದೆ ಅಂತ ಹೇಳಿದರೆ ಅದಕ್ಕೊಂದು ಚೂರು ಉಪ್ಪು ಹಾಕಿಕೊಂಡು ಸೇವನೆ ಮಾಡಿದರೆ ಕೆಮ್ಮು ತಟ್ಟಂತ ನಿಲ್ತದೆ. ಮತ್ತು ಹೊಟ್ಟೆ ಉಬ್ಬರಿಸಿದರೆ ವೀಳ್ಯದೆಲೆ ಅದು ರಸ ಕುಡಿದ್ರೆ ಹೊಟ್ಟೆ ಉಬ್ಬರಿಕೆ ಕ್ಷಣಾರ್ಧದಲ್ಲಿ ಮಾಯ ಆಗ್ತದೆ. ಆದರೆ ಅಂಥ ವೀಳ್ಯದೆಲೆಯ ರಸವನ್ನು ನೋಡಿ ಈ ರೀತಿ ನಾನು ಬಾಟಲಿಯಲ್ಲಿ ತುಂಬಿಸಿಟ್ಟಿದ್ದೇನೆ. ಇದನ್ನು ಯಾವಾಗ ಬೇಕಂದರೂ ಆವಾಗ ನಾವು ಸೇವನೆ ಮಾಡಲಿಕ್ಕೆ ಆಗ್ತದೆ. ನೀವು ಸಹ ಇದನ್ನು ಮನೆಯಲ್ಲಿ ವೀಳ್ಯದೆಲೆ ಹೇರಳವಾಗಿದ್ದರೆ ನೀವು ಈ ರೀತಿ ಮಾಡಿ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.